ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮಸಾಲ ರೊಟ್ಟಿ ಹೆಂಗೆ ಮಾಡ್ಕೊಳೋದಂತ ಹೇಳ್ಕೊಡ್ತಾನೆ ಬರ್ರಿ. ಬಹಳ ಆರೋಗ್ಯಕ್ಕೂ ಒಳ್ಳೇದ್ರಿ ಇದು. ಮಾಡೋದಂತೂ ಬಹಳ ಸುಲಭ ರೀ. ಹೆಂಗೆ ಮಾಡೋದಂತ ಹೇಳ್ತಾನೆ ನೋಡ್ರಿ. ಈಗ ನಾನು ಇದಕ್ಕೆ ಕ್ಯಾರೆಟು, ಸೌತೆಕಾಯಿ ಮತ್ತು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ತೊಗೊಂಡನ್ರಿ. ಎಲ್ಲವೂ ಒಂದೊಂದೇ ತೊಗೊಂಡನಿ. ಅಂದ್ರೆ ನಾನು ಹತ್ತರಿಂದ ಹನ್ನೆರಡು ಈ ಮಸಾಲೆ ರೊಟ್ಟಿ ಆಗೋ ಅಳತಿ ಒಳಗೆ ತೊಗೊಂಡೇನಿ ರೀ ಸ್ನೇಹಿತರೆ. ಈಗ ನಾ ಯಾವ್ಯಾವ ಹಿಟ್ಟು ತೊಗೊಂಡನಿ ಅನ್ನೋದನ್ನು ತೋರಿಸ್ತಾನೆ ನೋಡ್ರಿ. ಒಂದು ಬೌಲ್ನಷ್ಟು ಜೋಳದ ಹಿಟ್ಟು ತೊಗೊಂಡನ್ರಿ, ಅರ್ಧ ಬೌಲ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡನ್ರಿ, ಕಾಲು ಬೌಲ್ನಷ್ಟು ನಾನು ಹಸಿ ಕಡ್ಲೆ ಹಿಟ್ಟನ್ನು ತೊಗೊಂಡನಿ. ಈಗ ಒಂದೊಂದಾಗೆ ಹಿಟ್ಟನ್ನು ಆ ಬೌಲ್ಗೆ ಸೇರಿಸ್ತಾ ಹೊಕ್ಕೇನೆ ನೋಡ್ರಿ. ಫಸ್ಟ್ ನಾನು ಜೋಳದ ಹಿಟ್ಟು ಹಾಕೊಂಡ್ರಿ, ಆಮೇಲೆ ಕಾಲು ಬೌಲ್ನಷ್ಟು ಹಸಿ ಕಡ್ಲೆ ಹಿಟ್ಟು ಹಾಕೊಂಡ್ರಿ. ಈಗ ಅರ್ಧ ಬೌಲ್ನಷ್ಟು ನಾನೀಗ ಅಕ್ಕಿ ಹಿಟ್ಟನ್ನು ಹಾಕೊಳ್ತೇನೆ. ಈ ಮೂರು ಹಿಟ್ಟುಗಳನ್ನು ಉಪಯೋಗಿಸಿ ನಾ ಈ ತಾ ಇದು ಮಸಾಲ ರೊಟ್ಟಿ ಮಾಡ್ತಾ ಇರೋದ್ರಿ ಸ್ನೇಹಿತರೆ. ನೋಡ್ರಿ, ಈಗ ನಾನು ಹೆಚ್ಚಿದಂತಹ ಎಲ್ಲ ತರಕಾರಿಗಳನ್ನು ಹಾಕೊತೀನಿ. ಇದನ್ನು ಸೌತೆಕಾಯಿನೆಲ್ಲ ತುರ್ಕೊಂಡನ್ರಿ, ಉಳ್ಳಾಗಡ್ಡಿ ಒಂದೇ ಹೆಚ್ಕೊಂಡಿರೋದು. ಈಗ ಅದನ್ನೆಲ್ಲ ತರಕಾರಿಗಳು ಹಾಕಿಂದ ನಾನೀಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೊತಾನೆ ರೀ. ಈಗ ಇದಕ್ಕೆ ಹೆಚ್ಚಿಗೆ ಮಸಾಲೆ ಪದಾರ್ಥ ಏನು ಬೇಕಾಗಂಗಿಲ್ಲ ರೀ. ಈಗ ನಾನು ಸ್ವಲ್ಪ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನು ಹಾಕೊಂಡೆ ರೀ. ಸ್ವಲ್ಪ ಖಾರದ ಪುಡಿನೂ ಹಾಕೊಳಕತ್ತೇನಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಹಾಕೊಂಡ್ಬಿಟ್ರೆ ನಮ್ಮ ಮಸಾಲ ರೊಟ್ಟಿಗೆ ರೆಡಿ ಆಯಿತು, ಹಿಟ್ಟು ರೆಡಿ ಆಯಿತು ಅಂತ ಅರ್ಥ ರೀ. ನೋಡಿರಿ, ಈಗ ಅರ್ಶಿನ ಪುಡಿನೂ ಹಾಕೊಂಡೆ ರೀ. ಈಗ ಸ್ವಲ್ಪ ಗರಂ ಮಸಾಲ ಮತ್ತು ನಿಮಗೆ ಬೇಕು ಅಂದರೆ ಚಾಟ್ ಮಸಾಲ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನಾನೀಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲನೂ ಕೂಡ ಹಾಕೇನಿ ರೀ. ಈಗ ಒಣದಾಗೇನ ಸ್ವಲ್ಪ ಹಿಟ್ಟೊಳಗೆ ಈ ತರಕಾರಿ ಎಲ್ಲನೂ ಒಂದ್ಸತಿ ಮಿಶ್ರಣ ಮಾಡ್ಕೊಳನ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪಾಗಿ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ಕೊಳನ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಹಾಗೂ ಆಶೀರ್ವಾದ ಮಾಡಿರಿ. ಬಹಳ ದಿನಗಳಿಂದ ನಾ ವಿಡಿಯೋನ ಒಂದೂ ನಿಮ್ಮ ಜೊತೆ ಶೇರ್ ಮಾಡಿಲ್ರಿ, ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಹಾಕೋಕ್ಕಾಗಿಲ್ರಿ, ದಯವಿಟ್ಟು ಕ್ಷಮೆ ಇರಲಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಈ ಥರ ಗಟ್ಟಿಯಾಗಿ ನಾನು ಹಿಟ್ಟನ್ನು ನಾದಿ ರೆಡಿ ಮಾಡ್ಕೊಂಡೆ ರೀ. ಈಗ ಇದು ಹಿಟ್ಟು ರೆಡಿ ಆದ್ಮೇಲೆ ಹೆಂಗೆ ರೊಟ್ಟಿ ಮಾಡೋದಂತ ಹೇಳ್ಕೊಡ್ತೇನೆ ನೋಡಿರಿ. ನಾನು ರೊಟ್ಟಿನ ಒಂದು ಬಟ್ಟಿ ಸಹಾಯದಿಂದ ಇದನ್ನು ತಟ್ಕೊತೇನೆ ರೀ. ಸ್ವಲ್ಪ ಬಟ್ಟಿಗೆ ನೀರು ಹಚ್ಚಿದ್ರೆ ಸಾಕ್ರಿ. ಒಂದು ಚಪಾತಿ ಉದ್ದೋ ಮಣಿ ಮೇಲೆ ಈ ಥರ ಕಾಟನ್ ಬಟ್ಟೆ ಹಾಸ್ಕೋಬೇಕ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಚ್ಕೊಂಡನ್ರಿ. ಈಗ ಇದಕ್ಕೆ ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು, ದಪ್ಪ ಬೇಕಂದ್ರೆ ಜಾಸ್ತಿ ತೊಗೋಬೇಕ್ರಿ. ನಾ ತೆಳುವಾಗಿ ಮಾಡೋದ್ರಿಂದ ಒಂದು ಚಪಾತಿ ಹಿಟ್ಟಿನ ಹದದೊಳಗೆ ಈ ಉಂಡೆ ತೊಗೊಂಡನ್ರಿ. ಈಗ ಇದನ್ನು ನಾನು ಕೈ ಸಹಾಯದಿಂದ ನೀರು ಹಚ್ಚಿ ಹಚ್ಚಿ ತಟ್ತೇನೆ ರೀ. ಬಹಳ ತೆಳುವಾಗಿ ಸೂಪರಾಗಿ ಬರ್ತೈತ್ರಿ ಸ್ನೇಹಿತರೆ. ಬೆಳಗಿನ ನಾಷ್ಟಕ್ಕೆ ಮಾಡ್ಕೊಂಡ್ರಂತೂ ಬಹಳ ರುಚಿಯಾಗಿರ್ತೈತ್ರಿ. ಆಮೇಲೆ ಬೇಗ ಹೊಟ್ಟೆ ಹಸಿವೂ ಆಗಲ್ಲ ರೀ. ನೀವು ಒಂದ್ಸತಿ ಟ್ರೈ ಮಾಡಿ ಹೆಂಗೆ ಬಂತು ಅನ್ನೋದನ್ನು ತಿಳಿಸ್ರಿ. ನೋಡಿರಿ, ಈಗ ನಾನು ಕೈಗಳ ಸಹಾಯದಿಂದ ಈ ರೀತಿ ತೆಳುವಾಗಿ ಬಡ್ಕೊತೇನೆ ರೀ. ಆಮೇಲೆ ಹಂಚು ಕಾಯಕ್ಕಿಟ್ಟಿರೋ ಹಂಚಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಚಾನೆಲ್ನ ಯಾರು ಹೊಸದಾಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಈ ಹೊಸ ಪ್ರತಿಭೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸ್ರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಈಗ ಚೆನ್ನಾಗಿ ತೆಳುವಾಗಿ ಒಂದು ಹದದೊಳಗೆ ಬಡ್ಕೊಂಡೆ ರೀ. ಇಷ್ಟು ತೆಳು ಆದ್ರೆ ಸಾಕ್ರಿ. ಇದು ಕೈಗಳ ಸಹಾಯದಿಂದನೇ ಬಡ್ದೇನ್ರಿ, ಒಟ್ಟು ಲತೆಗುಣಿ ಅಥವಾ ಉದ್ದಕ್ಕೆ ಏನು ಯೂಸ್ ಮಾಡಿಲ್ಲ ರೀ. ಈಗ ಹಂಚನ್ನು ಕೂಡ ಚೆನ್ನಾಗಿ ನಾನು ಕಾಯಕ್ಕಿಟ್ಟಿದ್ರಿ. ಅದು ಈಗ ಚೆನ್ನಾಗಿ ಕಾದತ್ರಿ ಹಂಚು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಇದು ಬಟ್ಟಿನ ಬಟ್ಟಿ ಸಮೇತನ ತೊಗೊಂಡು ಹಂಚಿನ ಮೇಲೆ ಬಟ್ಟೆ ಹಾಕ್ತೇನೆ ರೀ. ಆಮೇಲೆ ಮೇಲ್ಗಡೆ ಬಟ್ಟಿನ ತೆಗಿತೇನೆ. ಎಷ್ಟು ಚೆನ್ನಾಗಿ ಆ ಬಟ್ಟಿ ಬರ್ತೈತ್ರಿ. ಆಮೇಲೆ ಒಂಚೂರು ಹಂಚಿಗೂ ಹಿಡಂಗಿಲ್ಲ ರೀ, ಬಟ್ಟಿಗೂ ಹತ್ತಿರಲ್ರಿ. ನಾವು ಮಾಡಿರೋಂತಹ ಈ ಮಸಾಲ ರೊಟ್ಟಿ ಹಿಟ್ಟು ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರೆ ರೀ. ಇದ್ರ ಜೊತೆಗೆ ತುಪ್ಪ ಅಥವಾ ಬೆಣ್ಣೆ ಇಲ್ಲ ಮೊಸರು ಕಾಂಬಿನೇಷನ್ ಸೂಪರ್ ರೀ. ನೋಡಿರಿ, ಈಗ ನಾನೀಗ ಎಣ್ಣೆ ಹಚ್ಚಿರೋಂಥ ಹಂಚಿನ ಮೇಲೆ ಈ ತಾಲಿಪೆಟ್ಟನ್ನು ಹಾಕ್ಕೊಂಡೆ ಅಥವಾ ಮಸಾಲ ರೊಟ್ಟಿಯನ್ನು ಹಾಕ್ಕೊಂಡೆ. ಈಗ ಇದಕ್ಕೆ ನಾನು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊತೇನೆ ರೀ. ನೋಡಿರಿ, ನಾ ಬಟ್ಟಿ ತೆಗೆದ ತಕ್ಷಣ ಒಂದು ಸ್ವಲ್ಪ ಬಟ್ಟಿ ಹಿಡಿಲಾರ್ದನ ಬಟ್ಟಿ ಸರಳವಾಗಿ ತೆಗ್ಯಾಕೆ ಬಂತ್ರಿ. ಈಗ ಇದಕ್ಕೆ ನಾನು ಒಂದು ಮೇಲೆ ಪ್ಲೇಟ್ ಮುಚ್ಚಿ ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಯಾವ ರೀತಿ ರೆಡಿ ಆಗೈತಿ ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಈಗ ಒಂದು ಕಡೆ ಚೆನ್ನಾಗಿ ಬೇಯ್ತ್ರಿ ಸ್ನೇಹಿತರೆ ಈಗ ಇದು ತಾಲಿಪೆಟ್ಟು. ಈಗ ಇನ್ನೊಂದು ಕಡೆಯೂ ಕೂಡ ಚೆನ್ನಾಗಿ ಬೇಯಿಸ್ತೇವೆ. ನಮ್ಮ ಕಡೆ ಜಾಸ್ತಿ ಮಸಾಲ ರೊಟ್ಟಿ ಅನ್ನೋದ್ಕಿಂತನೂ ತಾಲಿಪೆಟ್ಟು ಅಂತಲೇ ಹೇಳ್ತೇವೆ ರೀ. ನಾವು ಇದೇ ರೀತಿ ಒಳಗೆ ರಾಗಿ ಹಿಟ್ಟಲ್ಲಿ ಮಾಡ್ಕೋಬೋದು, ಬರೀ ಅಕ್ಕಿ ಹಿಟ್ಟಲ್ಲೂ ಮಾಡ್ಕೋಬೋದು. ಈ ಥರ ಮಿಕ್ಸ್ ಹಿಟ್ಟನ್ನು ಹಾಕಿ ಮಾಡ್ಕೊಂಡ್ರು ಬಹಳ ರುಚಿಯಾಗಿರ್ತೈತೆ ರೀ. ನೋಡಿರಿ, ಈಗ ಎರಡೂ ಬದಿಗೂ ನಾನು ಚೆನ್ನಾಗಿ ಬೇಯಿಸಿ ನಾನು ಇದೇ ರೀತಿ ಇನ್ನೊಂದೆರಡು ತಾಲಿಪೆಟ್ಟನ್ನು ಈ ಥರ ಮಾಡಿಟ್ಕೊಂಡನ್ರಿ. ಈಗ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಇದ್ರ ಜೊತೆಗೆ ನಾವು ಮೆಂತ್ಯ ಸೊಪ್ಪು ಅಥವಾ ಬೇರೆ ಸಬ್ಬಸ್ಗಿ ಸೊಪ್ಪನ್ನು ಹಾಕಿ ಮಾಡ್ಬೋದು, ಬಹಳ ಟೇಸ್ಟಾಗಿರ್ತೈತೆ ರೀ. ಅದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೊಂಡ್ರೆ ತುಂಬ ರುಚಿಯಾಗಿರ್ತೈತೆ ರೀ ಸ್ನೇಹಿತರೆ. ನೋಡಿರಿ, ಈ ಥರ ನಮ್ದು ಮಸಾಲ ರೊಟ್ಟಿ ಅಥವಾ ತಾಲಿಪೆಟ್ಟು ರೆಡಿಯಾಗಿ ಬಂತ್ರಿ. ನಾ ಅದ್ರ ಜೊತೆ ಕಾಂಬಿನೇಷನ್ನಿಗೆ ಮೊಸರನ್ನ ಇಟ್ಟೇನಿ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊಳ್ಳೋಣ್ರಿ. ನನ್ನ ಚಾನಲ್ನ ಹೀಗೆ ನೀವು ಸಪೋರ್ಟ್ ಮಾಡಿರಿ. ಇನ್ನೊಂದು ರುಚಿಕರವಾದ ಮತ್ತು ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಇದ್ರ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.